ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನದ ದೇವರ ವಾಕ್ಯವನ್ನು ಧ್ಯಾನ ಮಾಡುವುದಕ್ಕೆ ಹೋಗುವುದಕ್ಕಿಂತ ಮುಂಚಿತವಾಗಿ ನಾವು ಪ್ರಾರ್ಥನಾ ಪೂರ್ವಕವಾಗಿ ದೇವರ ವಾಕ್ಯವನ್ನು ಧ್ಯಾನ ಮಾಡೋಣ. ನಮ್ಮ ಕಣ್ಣುಗಳನ್ನು ಮುಚ್ಚಿದವರಾಗಿ ಪ್ರಾರ್ಥನೆ ಮಾಡೋಣ. ದೇವರಾತ್ಮನೇ, ಪರಿಶುದ್ಧಾತ್ಮ ದೇವರ ಯೆಶಾಯ, ನಿಮಗೆ ಸ್ತೋತ್ರವಾಗಲಿ. ಈ ದಿನ ನಿನ್ನ ವಾಕ್ಯವನ್ನು ಧ್ಯಾನ ಮಾಡುವುದಕ್ಕಾಗಿ ಹೋಗುವಾಗ ನಿನ್ನ ಪರಿಶುದ್ಧಾತ್ಮ ದೇವರು ನಮ್ಮೊಟ್ಟಿಗೆ ಸಹಾಯಕನಾಗಿದ್ದು ನಡೆಸಲಯ್ಯ. ದೇವ, ನೀವು ಸಹಾಯ ಮಾಡ್ರಿ. ಈ ವಾಕ್ಯವನ್ನ ಕೇಳುವ ಪ್ರತಿಯೊಂದು ಮಕ್ಕಳ ಜೀವಿತದಲ್ಲಿ ಆಶೀರ್ವಾದಗಳನ್ನ ಅಯ್ಯ ನೀವು ಸುರಿಯ ಮಾಡ್ರಿ ದೇವ. ಅವರ ಜೀವಿತ, ಅವರ ಕುಟುಂಬ ಆಶೀರ್ವಾದಗಳಿಂದ ತುಂಬಲ್ಪಡಲಿ ಎಂದು ಯೇಸು ನಾಮದಲ್ಲಿ ತಂದೆ, ಆಮೆನ್. ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಇದನ್ನು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವಂತವರಾಗಿದ್ದೇವೆ. ದೇವರನ್ನು ನಂಬಿದ ಅನೇಕ ಜನರು ಈ ದಿನ ಬಿದ್ದು ಹೋಗುವುದಕ್ಕೆ ಕಾರಣ ಏನು? ದೇವರನ್ನು ನಂಬಿದವರು ಬಿದ್ದು ಹೋಗಬಾರದು ಅಂದರೆ ಏನು ಮಾಡಬೇಕು ಎಂಬುದಾಗಿ ಇದನ್ನು ನಾವು ನೋಡೋಣ. ಅನೇಕರನ್ನ ನೋಡ್ರಿ ನೀವು, ದೇವರನ್ನು ನಂಬಿದವರು ಬಿದ್ದು ಹೋಗುವುದುಂಟು, ಅನೇಕರು ಲೋಕದಲ್ಲಿ ಹೋಗುವುದುಂಟು. ಕಾರಣ ಅವರು ದೇವರ ಆಲಯಕ್ಕೆ ಬಾರದಿರುವಂತಹದ್ದು. ಅನೇಕರು ದೇವರ ಆಲಯವನ್ನು ಬಿಟ್ಟು ಬಿಡುವಂತವರಾಗಿದ್ದಾರೆ ಮತ್ತು ಪ್ರತಿ ತಿಂಗಳಿನ ದೇವರ ಕರ್ತನ ಮೇಜಿನಲ್ಲಿ ಪಾಲು ತೆಗೆದುಕೊಳ್ಳುವುದಿಲ್ಲ ಮತ್ತು ಲೋಕದ ಸ್ನೇಹಿತರೊಟ್ಟಿಗೆ, ಲೋಕದವರೊಟ್ಟಿಗೆ ಸಂಬಂಧವನ್ನು ಬೆಳೆಸುವಂತವರಾಗಿದ್ದಾರೆ. ಮತ್ತು ಇವರ ಜೀವಿತದಲ್ಲಿ ಪ್ರಾರ್ಥನೆ ಇರುವುದಿಲ್ಲ. ವೈಯಕ್ತಿಕವಾಗಿ ಇವರುಗಳು ಪ್ರಾರ್ಥನೆ ಮಾಡುವುದಿಲ್ಲ. ಹಲ್ಲೆಲೂಯ. ಸೊ ಮನುಷ್ಯನು ವೈಯಕ್ತಿಕವಾಗಿ ಪ್ರಾರ್ಥನೆ ಮಾಡುವಂತವರಾಗಿರಬೇಕಾಗಿದೆ. ವೈಯಕ್ತಿಕ ಪ್ರಾರ್ಥನೆ ಇಲ್ಲ. ಹಲ್ಲೆಲೂಯ. ಈ ದಿನ ನಾವು ಧ್ಯಾನ ಮಾಡುವಂತಹ ವಿಷಯ ಏನು ಅಂದ್ರೆ, ವೈಯಕ್ತಿಕ ಪ್ರಾರ್ಥನೆ ಹೇಗಿದೆ ನಿನ್ನ ಜೀವಿತದಲ್ಲಿ? ಹಲ್ಲೆಲೂಯ. ನಾವು ವೈಯಕ್ತಿಕವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀವಾ? ನಮ್ಮ ಜೀವಿತ ಪ್ರಾರ್ಥನೆಯ ಜೀವಿತವಾಗಿದೆಯಾ? ನಾವು ದೇವರನ್ನ ಧ್ಯಾನ ಮಾಡ್ತಾ ಇದ್ದೀವಾ? ದೇವರ ವಾಕ್ಯಗಳನ್ನು ಓದುತ್ತಾ ಇದ್ದೀವಾ? ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀವಾ? ಯಾಕೆ ಮನುಷ್ಯನು ಬಿದ್ದು ಹೋಗುತ್ತಾ ಇದ್ದಾನೆ ಅಂದ್ರೆ ಕಾರಣ, ಆತನು ದೇವರ ಆಲಯಕ್ಕೆ ಬರುವುದಿಲ್ಲ, ಆತನು ಪ್ರಾರ್ಥನೆ ಮಾಡುವುದಿಲ್ಲ, ಆತನು ಆರಾಧನೆ ಮಾಡುವುದಿಲ್ಲ. ಅದಕ್ಕಾಗಿ ಮನುಷ್ಯನು ಈ ದಿನ ಲೋಕದಲ್ಲಿ ಬಿದ್ದು ಹೋಗುತ್ತಾ ಇದ್ದಾನೆ, ಲೋಕ ಸ್ನೇಹಿತರೊಟ್ಟಿಗೆ ಸೇರಿ. ಹಲ್ಲೆಲೂಯ. ಸೊ ಈ ದಿನ ದೇವರ ವಾಕ್ಯ ನಮ್ಮೊಟ್ಟಿಗೆ ಮಾತನಾಡುವಂತದಾಗಿದೆ. ಯಾರು ಈ ವಾಕ್ಯವನ್ನು ನೀವು ಕೇಳುವಂತವರಾಗಿದ್ದಿರೋ, ಯಾರು ಈ ವಾಕ್ಯವನ್ನು ನೀವು ಯೂಟ್ಯೂಬ್ನಲ್ಲಿ ನೋಡುವಂತವರಾಗಿದ್ದಿರೋ, ದೇವರ ವಾಕ್ಯ ನಿಮ್ಮೊಟ್ಟಿಗೆ ಮಾತನಾಡ್ತಾ ಇದೆ. ನಿಮ್ಮ ಜೀವಿತದಲ್ಲಿ ವೈಯಕ್ತಿಕ ಪ್ರಾರ್ಥನೆ ಎಷ್ಟಿದೆ? ನೀವು ದೇವರಿಗೆ ಸಮಯ ಕೊಡ್ತಾ ಇದ್ದಿದ್ದೀರಾ? ನೀವು ದೇವರಿಗೆ ಪ್ರಾರ್ಥನೆ ಮಾಡ್ತಾ ಇದ್ದಿದ್ದೀರಾ? ಇದು ಬಹಳ ಪ್ರಾಮುಖ್ಯವಾದ ವಿಷಯವಾಗಿದೆ. ಒಂದು ವಾಕ್ಯವನ್ನು ಧ್ಯಾನ ಮಾಡೋಣ ನಾವು. ಮತ್ತಾಯನು ಬರೆದ ಸುವಾರ್ತೆ 26ನೇ ಅಧ್ಯಾಯದ ಅದರ 41ನೇ ವಚನವನ್ನ ನಾವು ಧ್ಯಾನ ಮಾಡೋಣ. ಮತ್ತಾಯನು ಬರೆದ ಸುವಾರ್ತೆ 26ನೇ ಅಧ್ಯಾಯ ಅದರ 41ನೇ ವಚನವನ್ನ ನಾವು ಧ್ಯಾನ ಮಾಡೋಣ. ಹಾಲೆಲೂಯಾ. ಸೊ ಪ್ರತಿಯೊಬ್ಬರು ಯಾರ್ಯಾರು ದೇವರ ವಾಕ್ಯವನ್ನ ನೀವು ಆಲಿಸುವಂತವರಾಗಿದ್ದರು, ದೇವರು ನಿಮ್ಮ ಜೀವಿತದಲ್ಲಿ ಅದ್ಭುತ ಮಾಡುವಂತ ದೇವರಾಗಿದ್ದಾನೆ. ಅದಕ್ಕಾಗಿ ಇದನ್ನ ನಾವು ವಾಕ್ಯದಾನ ಮಾಡೋಣ. ನಮ್ಮ ವೈಯಕ್ತಿಕ ಪ್ರಾರ್ಥನೆ ಯಾವ ರೀತಿಯಿಂದಿದೆ? ಮತ್ತಾಯನು ಬರೆದ ಸುವಾರ್ತೆ 26ನೇ ಅಧ್ಯಾಯದ 41ನೇ ವಚನವನ್ನ ನಾವು ನೋಡೋಣ.
Thank you, Jesus. ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥಿಸಿರಿ.
ಹಾಲೆಲೂಯಾ. ಶೋಧನೆಗೆ ಒಳಗಾಗದಂತೆ ದೇವರ ವಾಕ್ಯ ನಮಗೆ ಹೇಳ್ತಾ ಇದೆ. ಶೋಧನೆಗೆ ಒಳಗಾಗದಂತೆ ನೀವು ಎಚ್ಚರವಾಗಿದ್ದು ಪ್ರಾರ್ಥನೆ ಮಾಡ್ರಿ. ಶೋಧಕನು ಸೈತಾನನು ನಿಮಗೆ ಸಮಸ್ಯೆ ತರುವುದಕ್ಕಾಗಿ, ನಿಮಗೆ ರೋಗ ತರುವುದಕ್ಕಾಗಿ, ನಿಮ್ಮ ಕುಟುಂಬವನ್ನು ಹಾಳು ಮಾಡುವುದಕ್ಕಾಗಿ, ನಿಮ್ಮ ಜೀವಿತವನ್ನು ಹಾಳು ಮಾಡುವುದಕ್ಕಾಗಿ, ನಿಮ್ಮ ಕೆಲಸ ಕಾರ್ಯಗಳನ್ನ ಹಾಳು ಮಾಡುವುದಕ್ಕಾಗಿ ಶೋಧಕನು ಬರುವಂತವನಾಗಿದ್ದಾನೆ. ನೀವುಗಳು ಎಚ್ಚರವಾಗಿದ್ದು ಪ್ರಾರ್ಥನೆ ಮಾಡಿ. ಹಾಲೆಲೂಯಾ. ಯಾಕಂದ್ರೆ ದೇವರನ್ನು ನಂಬಿದ ಪ್ರತಿ ಮಕ್ಕಳು ವೈಯಕ್ತಿಕವಾಗಿ ಪ್ರಾರ್ಥನೆ ಮಾಡಬೇಕಾಗಿದೆ. ಯಾರು ದೇವರನ್ನು ನಂಬಿದಿವೋ, ನಂಬಿದ ಪ್ರತಿ ಮಕ್ಕಳು ನಾವುಗಳು ದೇವರಲ್ಲಿ ಪ್ರಾರ್ಥನೆ ಮಾಡಬೇಕಾಗಿದೆ. ಯಾವುದಕ್ಕಾಗಿ ಅಂದರೆ ಶೋಧಕನು ನಮ್ಮ ಮೇಲೆ ಬರಬಾರದು, ನಮ್ಮ ಕುಟುಂಬಗಳ ಮೇಲೆ ಆಳ್ವಿಕೆ ಮಾಡಬಾರದು, ನಮ್ಮ ಜೀವಿತದ ಮೇಲೆ ಸಮಸ್ಯೆಗಳು ತರಬಾರದು, ನಮ್ಮ ಕುಟುಂಬದಲ್ಲಿ ಸಮಸ್ಯೆ ತರಬಾರದು, ನಮ್ಮಲ್ಲಿ ರೋಗ ಬರಬಾರದು, ನಾವುಗಳು ಬಾಧೆಯಲ್ಲಿರಬಾರದು, ನಾವುಗಳು ಸಮಸ್ಯೆಯಲ್ಲಿರಬಾರದು, ನಾವು ಶಾಪದಲ್ಲಿರಬಾರದು ಅಂದರೆ ಪ್ರತಿ ಕುಟುಂಬವು, ಪ್ರತಿ ಕುಟುಂಬದಲ್ಲಿರುವಂಥವರು ವೈಯಕ್ತಿಕವಾಗಿ ಪ್ರಾರ್ಥನೆ ಮಾಡಬೇಕಾಗಿದೆ. ದೇವರ ವಾಕ್ಯ ಹೇಳ್ತದೆ, ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ನೀವುಗಳು ಪ್ರಾರ್ಥನೆ ಮಾಡ್ರಿ. ಯಾಕೆ ಅಂದ್ರೆ ಶೋಧಕನು ಹಾಳು ಮಾಡುವುದಕ್ಕೂ ಸಮಸ್ಯೆ ತರುವುದಕ್ಕೂ ಬರುವಂತವನಾಗಿದ್ದಾನೆ. ನಿಮ್ಮನ್ನು ಲೋಕದಲ್ಲಿ ಬೀಳಿಸುವುದಕ್ಕೆ, ಹಾಲೆಲೂಯ, ಲೋಕದವರೊಟ್ಟಿಗೆ ನೀವು ಸೇರುವುದಕ್ಕಾಗಿ ಶೋಧಕನು ನಿಮ್ಮನ್ನ ನೋಡುವಂತವನಾಗಿದ್ದಾನ. ನೀವು ಪ್ರಾರ್ಥನೆ ಮಾಡ್ರಿ. ಹಾಲೆಲೂಯ. ಈ ದಿನ ದೇವರನ್ನು ನಂಬಿದವರ ಕುಟುಂಬದಲ್ಲಿ ಶೋಧನೆ, ರಕ್ಷಣೆ ಹೊಂದಿದ್ದೀನಿ ಅಂತ ಹೇಳುವಂತವರ ಕುಟುಂಬದಲ್ಲಿ ಶೋಧನೆ. ಕಾರಣ ಇವರುಗಳು ಪ್ರಾರ್ಥನೆ ಮಾಡುವುದಿಲ್ಲ, ಇವರುಗಳು ದೇವರ ಆಲಯಕ್ಕೆ ಬರುವುದಿಲ್ಲ, ಇವರು ದೇವರ ಕರ್ತನ ಮೇಜಿನಲ್ಲಿ ಪಾಲು ತೆಗೆದುಕೊಳ್ಳುವುದಿಲ್ಲ, ಲೋಕ ಸ್ನೇಹಿತರೊಟ್ಟಿಗೆ ಸೇರುವಂತವರಾಗಿದ್ದಾರೆ. ಹಾಲೆಲೂಯ.
ಅದಕ್ಕಾಗಿ ನೀವುಗಳು ಪ್ರಾರ್ಥನೆ ಮಾಡಬೇಕಾಗಿದೆ. ಅದಕ್ಕಾಗಿ ನೀವು ವೈಯಕ್ತಿಕವಾಗಿ ಪ್ರಾರ್ಥನೆ ಮಾಡಬೇಕಾಗಿದೆ. ಸಭೆಯಲ್ಲಿ ದೈವ ಸೇವಕರು ನಿಮಗಾಗಿ ಪ್ರಾರ್ಥನೆ ಮಾಡುವುದುಂಟು, ಸಭೆ ನಿಮಗಾಗಿ ಪ್ರಾರ್ಥನೆ ಮಾಡುವುದುಂಟು. ಆದರೆ ನೀವುಗಳು ನಿಮಗಾಗಿ ವೈಯಕ್ತಿಕವಾಗಿ ಪ್ರಾರ್ಥನೆ ಮಾಡಬೇಕಾಗಿದೆ. ಹಲ್ಲೆಲೂಯಾ. ದೇವರ ವಾಕ್ಯ ಹೇಳ್ತಾ ಇದೆ ನಮಗೆ, ಶೋಧನೆಗೆ ಒಳಗಾಗದಂತೆ ಎಚ್ಚರವಾಗಿದ್ದು ಪ್ರಾರ್ಥನೆ ಮಾಡಿ. ಹಲ್ಲೆಲೂಯಾ. ಈ ದಿನ ಕುಟುಂಬದಲ್ಲಿ ನೆಮ್ಮದಿ, ಕುಟುಂಬದಲ್ಲಿ ಆರೋಗ್ಯ, ಕುಟುಂಬದಲ್ಲಿ ಸಮಾಧಾನ, ಹಣಕಾಸಿನಲ್ಲಿ ಅಭಿವೃದ್ಧಿ ಬರಬೇಕು ಅಂದರೆ ವೈಯಕ್ತಿಕವಾಗಿ ಪ್ರಾರ್ಥನೆ ಮಾಡಬೇಕಾಗಿದೆ ಸಭೆ. ಹಲ್ಲೆಲೂಯಾ. ವೈಯಕ್ತಿಕವಾಗಿ ನಾವುಗಳು ಪ್ರಾರ್ಥನೆ ಮಾಡಬೇಕಾಗಿದೆ. ದೇವರು ನಮ್ಮ ಜೀವಿತದಲ್ಲಿ ಸಮಯ ಕೊಟ್ಟಿದ್ದುಂಟು. ನಾವು ಒಂದು ದಿನದಲ್ಲಿ ಎಷ್ಟು ಪ್ರಾರ್ಥನೆ ಮಾಡುವಂತವರಾಗಿದ್ದೀವಿ, ಇದು ಬಹಳ ಪ್ರಾಮುಖ್ಯವಾದುದಾಗಿದೆ. ಹಲ್ಲೆಲೂಯಾ. ಪ್ರಸಂಗಿ 3ನೇ ಅಧ್ಯಾಯ ಅದರ ಮೊದಲನೇ ವಚನದಲ್ಲಿ ಹೇಳುವಂತದಾಗಿದೆ, ಪ್ರತಿಯೊಂದಕ್ಕೂ ಸಮಯ ಉಂಟು. ಭೂಲೋಕದ ಇಲ್ಲಿ ಪ್ರತಿಯೊಂದಕ್ಕೂ ಸಮಯ ಉಂಟು. ದೇವರ ವಾಕ್ಯವನ್ನು ನೋಡೋಣ ಒಂದು ಸಲ. ಪ್ರಸಂಗಿ 3ನೇ ಅಧ್ಯಾಯ ಅದರ ಮೊದಲನೇ ವಚನ.
ಪ್ರತಿಯೊಂದು ಕಾರ್ಯಕ್ಕೂ ಕಾಲವು ಕ್ಲುಪ್ತವಾಗಿದೆ, ಆಕಾಶದ ಕೆಳಗೆ ನಡೆಯುವ ಒಂದೊಂದು ಕೆಲಸಕ್ಕೂ ತಕ್ಕ ಸಮಯ.
ಹಲ್ಲೆಲೂಯಾ. ಆಕಾಶದ ಕೆಳಗಡೆ ನಡೆಯುವಂತಹ ಪ್ರತಿಯೊಂದಕ್ಕೂ ತಕ್ಕ ಸಮಯ ಉಂಟು. ನೀವು ಮಾಡುವ ಕೆಲಸಕ್ಕೆ ಸಮಯ ಉಂಟು. ಹಲ್ಲೆಲೂಯಾ. ನಿಮ್ಮ ಪ್ರತಿಯೊಂದು ವಿಷಯಗಳಿಗಾಗಿ ಸಮಯ ಉಂಟು. ಆದರೆ ದೇವರಿಗೆ ನೀನು ಎಷ್ಟು ಸಮಯ ಕೊಡ್ತಾ ಇದೆಯಾ, ಇದು ಬಹಳ ಪ್ರಾಮುಖ್ಯವಾದುದಾಗಿದೆ. ನಮ್ಮ ಜೀವಿತದಲ್ಲಿ ಎಲ್ಲಾ ವಿಷಯಗಳಿಗೆ ನಾವು ಸಮಯ ಕೊಡುವಂತವರಾಗಿದ್ದೇವೆ. ಎಲ್ಲಾ ವಿಷಯಗಳಲ್ಲಿ ಸಮಯ ಕೊಟ್ಟು ಮುಂದೆ ಹೋಗುವಂತವರಾಗಿದ್ದೇವೆ. ನನ್ನ ಪ್ರಿಯ ದೇವರ ಮಕ್ಕಳೇ, ದೇವರ ವಾಕ್ಯ ದಿನ ನಮಗೆ ಮಾತನಾಡ್ತಾ ಇದೆ. ನಮಗಳಿಗೆ ಸಮಸ್ಯೆ ಬರಬಾರದು, ನಮಗಳಿಗೆ ಕಷ್ಟ ಬರಬಾರದು, ನಮಗಳಿಗೆ ಶೋಧನೆಗಳು ಬರಬಾರದು. ಅಂದರೆ ನಾವು ಏನ್ ಮಾಡಬೇಕಾಗಿದೆ? ಪ್ರತಿಯೊಂದಕ್ಕೂ ನಮಗೆ ಸಮಯ ಉಂಟು. ನಾವು ಪ್ರಾರ್ಥನೆಗೆ ಸಮಯ ತೆಗಿಬೇಕಾಗಿದೆ. ಪ್ರತಿಯೊಂದಕ್ಕೆ ಸಮಯ ಇದೆ, ಆದರೆ ನೀನು ಪ್ರಾರ್ಥನೆ ಮಾಡುವುದಕ್ಕಾಗಿ ನಿಮಗೆ ಸಮಯ ಇದೆಯಾ? ಹಲ್ಲೆಲೂಯಾ. ಎಷ್ಟು ಜನ ಇದನ್ನ ವೈಯಕ್ತಿಕವಾಗಿ ನಾವು ಪ್ರಾರ್ಥನೆ ಮಾಡ್ತಾ ಇದ್ವಿ. ಅನೇಕರು ನೋಡ್ರಿ, ಅನೇಕ ವಿಷಯವಾಗಿ, ಅನೇಕ ವಿಧವಾದ ಸಮಸ್ಯೆಗಳಲ್ಲಿ, ಅನೇಕ ವಿಧವಾದ ಬಾಧೆಗಳಲ್ಲಿ ಈ ದಿನ ಅನೇಕ ಕುಟುಂಬಗಳು ಅನೇಕ ರೋಗದಿಂದ, ಮಾಟಮಂತ್ರದಿಂದ ವಿಧ ವಿಧವಾಗಿ ಕುಟುಂಬಗಳು ಪ್ರತಿಯೊಬ್ಬರು ನೀವು ಬಾಧೆ ಪಡ್ತಾ ಇದ್ರಿ. ಏನು ಬೇಕಾಗಿದೆ? ಇದನ್ನ ವೈಯಕ್ತಿಕವಾದ ಪ್ರಾರ್ಥನೆ ಬೇಕಾಗಿದೆ. ನಮ್ಮ ಜೀವಿತ ವೈಯಕ್ತಿಕವಾಗಿ ಪ್ರಾರ್ಥನೆಯಲ್ಲಿರಬೇಕಾಗಿದೆ. ಹಲ್ಲೆಲೂಯಾ. ದೇವರ ವಾಕ್ಯ ಹೇಳ್ತಾ ಇದೆ, ಪ್ರತಿಯೊಂದಕ್ಕೂ ಸಮಯ ಉಂಟು. ಇದನ್ನು ನೀವು ಪ್ರಾರ್ಥನೆ ಮಾಡುವುದಕ್ಕೆ ಸಮಯ ಇಲ್ವಾ?
ಹಲ್ಲೆಲೂಯ. ಈ ದಿನ ನಾವುಗಳು ಪ್ರಾರ್ಥನೆಗಾಗಿ ಸಮಯ ತೆಗಿಬೇಕಾಗಿದೆ. ಹಲ್ಲೆಲೂಯ. ಪ್ರಾರ್ಥನೆಯಲ್ಲಿದ್ದಾಗ ಯಾವುದೇ ವಿಷಯದಲ್ಲಿ ಗಲಿಬಿಲಿಯಲ್ಲಿರಬಾರದು. ಸಂಪೂರ್ಣವಾಗಿ ದೇವರಿಗೆ ಸಮರ್ಪಣೆ ಮಾಡಿ ಪ್ರತಿ ಒಂದು ಸಮಸ್ಯೆಗಳು ದೂರ ಹೋಗುವುದಕ್ಕಾಗಿ, ಬಾಧೆಗಳು ದೂರ ಹೋಗುವುದಕ್ಕಾಗಿ, ಸಾಲ ದೂರ ಹೋಗುವುದಕ್ಕಾಗಿ, ಸಮಸ್ಯೆ ದೂರ ಹೋಗುವುದಕ್ಕಾಗಿ, ರೋಗ ದೂರ ಹೋಗುವುದಕ್ಕಾಗಿ ಈ ದಿನ ವೈಯಕ್ತಿಕವಾಗಿ ನಾವು ಪ್ರಾರ್ಥನೆ ಮಾಡಬೇಕಾಗಿ. ದೇವರ ವಾಕ್ಯ ಹೇಳುತ್ತೆ ಮತ್ತಾಯ 6:6 ನಾವು ಇನ್ನೊಂದು ವಾಕ್ಯವನ್ನು ಧ್ಯಾನ ಮಾಡೋಣ. ಮತ್ತಾಯನು ಬರೆದ ಸುವಾರ್ತೆ 6ನೇ ಅಧ್ಯಾಯ 6ನೇ ವಚನವನ್ನು ಧ್ಯಾನ ಮಾಡೋಣ.
ಆದರೆ ನೀನು ಪ್ರಾರ್ಥನೆ ಮಾಡಬೇಕಾದರೆ ನಿನ್ನ ಏಕಾಂತವಾದ ಕೋಣೆಯೊಳಗಡೆ ಹೋಗಿ ಬಾಗಿಲನ್ನು ಮುಚ್ಚಿಕೊಂಡು ಅಂತರಂಗದಲ್ಲಿ ಇರುವ ನಿನ್ನ ತಂದೆಗೆ ಪ್ರಾರ್ಥನೆ ಮಾಡು.
ಹಲ್ಲೆಲೂಯಾ. ಆದರೆ ನೀನು ಪ್ರಾರ್ಥನೆ ಮಾಡಬೇಕಾದರೆ ನಿನ್ನ ಏಕಾಂತವಾದ ಕೋಣೆಯಲ್ಲಿ ಹೋಗಿ ಅಂತರಂಗದಲ್ಲಿರುವ ನಿನ್ನ ತಂದೆಗೆ ಪ್ರಾರ್ಥನೆ ಮಾಡು. ಆತನು ನಿನ್ನ ಪ್ರಾರ್ಥನೆಯನ್ನ ಕೇಳುವಂತ ದೇವರಾಗಿದ್ದಾನೆ. ಆತನು ನಿನ್ನ ಪ್ರಾರ್ಥನೆಯನ್ನ ಕೇಳಿ ನಿನಗೆ ಸದುತ್ತರವನ್ನು ಕೊಡುವಂತ ದೇವರಾಗಿದ್ದಾನೆ. ನಿನ್ನ ಪ್ರಾರ್ಥನೆಯನ್ನ ಕೇಳಿ ನಿನಗೆ ಆಶೀರ್ವಾದ ಮಾಡುವಂತ ದೇವರಾಗಿದ್ದಾನೆ. ನಿನ್ನ ಪ್ರಾರ್ಥನೆಯನ್ನ ಕೇಳಿ ಸಮಾಧಾನ ಕೊಡುವಂತ ದೇವರಾಗಿದ್ದಾನೆ. ನಿನ್ನ ಪ್ರಾರ್ಥನೆಯನ್ನ ಕೇಳಿ ನಿನ್ನನ್ನು ಅಭಿವೃದ್ಧಿ ಮಾಡುವಂತ ದೇವರಾಗಿದ್ದಾನೆ. ನಿನ್ನ ಪ್ರಾರ್ಥನೆಯನ್ನ ಕೇಳಿ ನಿನ್ನ ಜೀವಿತವನ್ನ ಬದಲಾವಣೆ ಮಾಡುವಂತ ದೇವರಾಗಿದ್ದಾನೆ. ನಿನ್ನ ಪ್ರಾರ್ಥನೆಯನ್ನ ಕೇಳಿ ನಿನ್ನ ಕುಟುಂಬವನ್ನ ಬದಲಾವಣೆ ಮಾಡುವಂತ ದೇವರು ನನ್ನ ದೇವರಾಗಿದ್ದಾನೆ. ಆದರೆ ನಾವುಗಳು ಏನು ಮಾಡಬೇಕಾಗಿದೆ? ವೈಯಕ್ತಿಕವಾಗಿ ನಾವು ಪ್ರಾರ್ಥನೆ ಮಾಡಬೇಕಾಗಿದೆ. ನಮ್ಮ ಕೋಣೆ ಒಳಗಡೆ ಹೋಗಿ ನಮ್ಮ ಬಾಗಿಲುಗಳನ್ನು ಹಾಕಿಕೊಂಡು ನಮ್ಮ ದೇವರಿಗೆ ನಾವು ಪ್ರಾರ್ಥನೆ ಮಾಡಬೇಕಾಗಿದೆ. ನನ್ನ ಪ್ರಾರ್ಥನೆ ಕೇಳುವ ದೇವರು ಉತ್ತರ ಕೊಡುವಂತ ದೇವರಾಗಿದ್ದಾನೆ, ಬಿಡುಗಡೆ ಮಾಡುವಂತ ದೇವರಾಗಿದ್ದಾನೆ, ಅಭಿವೃದ್ಧಿ ಮಾಡುವಂತ ದೇವರಾಗಿದ್ದಾನೆ, ಆಶೀರ್ವಾದ ಮಾಡುವಂತ ದೇವರಾಗಿದ್ದಾನೆ. ನಿನ್ನ ಜೀವಿತ, ನಿನ್ನ ಪರಿಸ್ಥಿತಿ, ನಿನ್ನ ಕುಟುಂಬ ಪ್ರತಿಯೊಂದು ಬದಲಾವಣೆ ಆಗುವಂತದಾಗಿದೆ ವೈಯಕ್ತಿಕ ಪ್ರಾರ್ಥನೆಯಿಂದ. ದೇವರ ವಾಕ್ಯ ನಮ್ಮೊಟ್ಟಿಗೆ ಮಾತನಾಡ್ತಿದೆ. ನಿನ್ನ ವೈಯಕ್ತಿಕ ಪ್ರಾರ್ಥನೆ ನಿನ್ನ ಕುಟುಂಬವನ್ನ ಆಶೀರ್ವಾದದಿಂದ ತುಂಬುವಂತದಾಗಿದೆ, ನಿನ್ನ ಮಕ್ಕಳಿಗೆ ರಕ್ಷಣೆ ತರುವಂತದಾಗಿದೆ, ನಿನ್ನ ಜೀವಿತವು ರಕ್ಷಿಸುವಂತದಾಗಿದೆ. ಹಲ್ಲೆಲೂಯಾ. ವೈಯಕ್ತಿಕ ಪ್ರಾರ್ಥನೆಯಿಂದ ಬೈಬಲಲ್ಲಿ ಯೋಬನು ಸಹ ವೈಯಕ್ತಿಕ ಪ್ರಾರ್ಥನೆ ಮಾಡುವಂತಹ ವ್ಯಕ್ತಿ ಆತ. ಹಲ್ಲೆಲೂಯಾ. ಆತನು ಆಶೀರ್ವದಿಸಲ್ಪಟ್ಟಂತ ಮನುಷ್ಯನಾತನು. ದೇವರ ವಾಕ್ಯ ಹೇಳುತ್ತೆ ಯೋಬ 1 ಮೊದಲನೇ ಅಧ್ಯಾಯ ಅದರ 10ನೇ ವಚನದಲ್ಲಿ ವಾಕ್ಯವನ್ನ ಧ್ಯಾನ ಮಾಡೋಣ. ಯೋಬ 1ನೇ ಅಧ್ಯಾಯದ 10ನೇ ವಚನದಲ್ಲಿ ದೇವರ ವಾಕ್ಯ ನಮ್ಮೊಟ್ಟಿಗೆ ಮಾತನಾಡ್ತಾ ಇದೆ.
ನೀನು ಅವನಿಗೂ ಅವನ ಮನೆಗೂ ಎಲ್ಲಾ ಸ್ವಾಸ್ಥ್ಯಕ್ಕೂ ಸುತ್ತಮುತ್ತಲೂ ಬೇಲಿ ಹಾಕಿದೆಯಲ್ಲ.
ಹಲ್ಲೆಲೂಯಾ. ನೀನು ಮಾಡುವ ವೈಯಕ್ತಿಕ ಪ್ರಾರ್ಥನೆಯಿಂದ ಏನಾಗುತ್ತೆ ಅಂದರೆ ನಿನಗೂ ನಿನ್ನ ಮನೆಯವರಿಗೂ, ನಿನ್ನ ಕುಟುಂಬಕ್ಕೂ, ನಿನ್ನ ಆಸ್ತಿಗೂ ದೇವರು ಸುರಕ್ಷತೆಯ ಬೇಲಿಯನ್ನು ಹಾಕುವಂತ ದೇವರಾಗಿದ್ದಾನೆ. ಸೈತಾನನು, ಶೋಧಕನು ನಿನ್ನನ್ನು ಹಾಳು ಮಾಡಬೇಕೆಂಬುದಾಗಿ ನೋಡ್ತಿರ್ಬೋದೇನೋ, ಆದರೆ ನೀನು ಮಾಡುವ ವೈಯಕ್ತಿಕ ಪ್ರಾರ್ಥನೆಯಿಂದ ನಿನ್ನ ಕುಟುಂಬದ ಸುತ್ತಲೂ ದೇವರ ಬೇಲಿ ಇರುವಂತದಾಗಿದೆ. ಯಾವ ಅಪಾಯಕನು, ಯಾವ ಶೋಧಕನು, ಯಾವ ಹಿಂಸಕನು, ಯಾವ ದುರಾತ್ಮ ನಿನ್ನ ಹತ್ತಿರ ಬಂದು ಏನು ಮಾಡುವುದಕ್ಕೂ ಸಾಧ್ಯ ಇಲ್ಲ. ಕಾರಣ, ನಿನ್ನ ವೈಯಕ್ತಿಕ ಪ್ರಾರ್ಥನೆ ನಿನ್ನನ್ನು, ನಿನ್ನ ಕುಟುಂಬವನ್ನ, ನಿನ್ನ ಪ್ರತಿಯೊಂದು ಸ್ವಾಸ್ಥ್ಯವನ್ನ ಕಾಯುವಂತದಾಗಿದೆ. ಸುರಕ್ಷತೆಯ ಬೇಲಿಯು ದೇವರು ಹಾಕುವಂತ ದೇವರಾಗಿದ್ದಾನೆ. ಈ ದಿನ ನೆಮ್ಮದಿ, ಈ ದಿನ ಆರೋಗ್ಯ, ಈ ದಿನ ಸಮಾಧಾನ, ಈ ದಿನ ಸಂತೋಷ, ಈ ದಿನ ಸಮೃದ್ಧಿ ನಮ್ಮ ಜೀವಿತದಲ್ಲಿ ಬೇಕು ಅಂದ್ರೆ ನಾವು ಪ್ರಾರ್ಥನೆ ಮಾಡಬೇಕಾಗಿದೆ. ವೈಯಕ್ತಿಕವಾಗಿ ದೇವರಲ್ಲಿ ಪ್ರಾರ್ಥನೆ ಮಾಡಿದಾಗ ಅದ್ಭುತ ಕಾಣುವಂತವರಾಗಿದ್ದೇವೆ, ಅದ್ಭುತವಾದ ಆಶೀರ್ವಾದ ಕಾಣುವಂತವರಾಗಿದೆ. ದೇವರ ವಾಕ್ಯವು ಹೇಳ್ತಾ ಇದೆ, ಅನಾರೋಗ್ಯ ನಿನ್ನ ಹತ್ತಿರ ಬರಬಾರದು, ಸಮಸ್ಯೆ ನಿನ್ನ ಹತ್ತಿರ ಬರಬಾರದು, ಯಾವುದೇ ವಿಧವಾದ ಕಷ್ಟಗಳು ನಿನ್ನ ಹತ್ತಿರ ಬರಬಾರದು ಅಂದ್ರೆ ಈ ದಿನದಿಂದ ವೈಯಕ್ತಿಕವಾಗಿ ನೀನು ಪ್ರಾರ್ಥನೆ ಪ್ರಾರಂಭ ಮಾಡು. ಯೇಸುವಿನ ನಾಮದಲ್ಲಿ ಅದ್ಭುತ ಕಾಣುವಂತವರಾಗಿದ್ರಿ, ನೀವು ಸುರಕ್ಷತೆಯಿಂದ ಜೀವನ ಮಾಡುವಂತವರಾಗಿದ್ರಿ. ದೇವರ ವಾಕ್ಯ ಹೇಳ್ತಾ ಇದೆ, ನಿನಗೂ ನಿನ್ನ ಕುಟುಂಬಕ್ಕೂ ನಿನ್ನ ಸ್ವಾಸ್ಥ್ಯಕ್ಕೂ ಸುರಕ್ಷತೆಯ ಬೇಲಿ ದೇವರು ಹಾಕುವಂತ ದೇವರಾಗಿದ್ದಾನೆ. ಯಾವಾಗ ಅಂದ್ರೆ ನೀನು ವೈಯಕ್ತಿಕವಾಗಿ ಪ್ರಾರ್ಥನೆ ಮಾಡಿದಾಗ. ಹಲ್ಲೆಲೂಯಾ. ಈ ದಿನದಿಂದ ಈ ವಾಕ್ಯ ಕೇಳುವ ನೀವೆಲ್ಲರೂ ನಿಮ್ಮ ಪ್ರಾರ್ಥನೆ ಜೀವಿತ ಇಲ್ವೇನೋ, ಈ ವಾಕ್ಯದಿಂದ ನೀವು ಪ್ರಾರ್ಥನೆ ಜೀವಿತವನ್ನು ಪ್ರಾರಂಭ ಮಾಡ್ರಿ. ಆಶೀರ್ವಾದದಿಂದ ತುಂಬುವಂತವರಾಗಿದ್ರಿ. ದೇವರು ಈ ವಾಕ್ಯವನ್ನ ನಿಮ್ಮ ಜೀವಿತಕ್ಕೆ ಆಶೀರ್ವಾದವಾಗಿ ಬರಲಿ. ಆಶೀರ್ವಾದ ಈ ವಾಕ್ಯದಿಂದ ನಿಮ್ಮ ಕುಟುಂಬದಲ್ಲಿ ದೇವರು ಆಶೀರ್ವಾದ ತರಲಿ. ಈ ವಾಕ್ಯದಿಂದ ನಿಮ್ಮ ಕುಟುಂಬ ಸಮೃದ್ಧಿ ಕಾಣಲಿ. ಈ ವಾಕ್ಯದಿಂದ ನಿಮ್ಮ ವೈಯಕ್ತಿಕ ಪ್ರಾರ್ಥನೆ ಈ ದಿನದಿಂದ ಪ್ರಾರಂಭವಾಗಲಿ. God bless you. ಪ್ರಾರ್ಥನೆ ಮಾಡೋಣ. ದೇವರೇ, ಯೆಶಾಯ ನಿಮಗೆ ಸ್ತೋತ್ರವಾಗಲಿ. ಎಷ್ಟು ಜನ ಮಕ್ಕಳು ದೇವ ಈ ವಾಕ್ಯವನ್ನ ನೋಡುವಂತವರಾಗಿದ್ದಾರೋ ಅವರ ಜೀವಿತದಲ್ಲಿ ಸಮೃದ್ಧಿ ಬರಲಿ ದೇವ. ಅವರ ಪ್ರಾರ್ಥನೆ ಜೀವಿತ ಇಲ್ವೇನೋ, ಈ ವಾಕ್ಯದಿಂದ ಈ ದಿನದಿಂದ ಅವರು ವೈಯಕ್ತಿಕವಾಗಿ ಪ್ರಾರ್ಥನೆ ಜೀವಿತ ಆರಂಭ ಮಾಡಲಿ. ಅವರ ಜೀವಿತವು ಸುರಕ್ಷಿತವಾಗಿರಲಿ, ನಿನ್ನ ಪರಿಶುದ್ಧಾತ್ಮನಿಂದ ತುಂಬಲಿ. ಈ ವಾಕ್ಯವು ಅವರುಗಳಿಗೆ ಆಶೀರ್ವಾದವಾಗಿ ಬರಲಿ ದೇವ, ಯೇಸು ನಾಮದಲ್ಲಿ ತಂದೆ, ಆಮೇನ್, ಆಮೇನ್.